ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಕೆಳಗೆ ಕೇಳ್ತಿದ್ದೀರಾ, ಅದನ್ನ ಬಿಟ್ಟು ನೀನು ಬೇರೆ ಏನು ಹೇಳ್ಬೇಡ. ಆಯ್ ಬ್ರೌನಿ. ಚೂರ ಕೊಟ್ರೆ ಅಲ್ಲಿ ಮುರ್ಕೊಂಡು ಹೋಗ್ತೇವೆ ಇರವೆರಡಲ್ಲೂ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಸಂಜೆ ಆಗಿದೆ. ಸಂಜೆ ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಟೈಮ್ ನಾಲ್ಕೂವರೆ ಆಗಿದೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ, ಸ್ವಲ್ಪ ಕ್ಲೀನಿಂಗ್ ಇತ್ತು, ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಪ್ರತಿ ವ್ಲಾಗಲ್ಲೂ ಕ್ಲೀನಿಂಗ್ ಬಂದರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂತ ಅದನ್ನು ತೋರಿಸ್ಲಿಲ್ಲ ಅಷ್ಟೇ. ಹಾಂ, ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ, ಇವತ್ತು ಶನಿವಾರ ಆಂಜನೇಯ ಸ್ವಾಮಿ ವಾರ, ಹಾಗಾಗಿ ಪೂಜೆ ಎಲ್ಲ ಮು ಪ್ರತಿದಿನ ಅಂತೂ ಪೂಜೆ ಇರುತ್ತೆ, ಆಂಜನೇಯ ಸ್ವಾಮಿ ವಾರ ಅಂತ ಮತ್ತೆ ಪೂಜೆ ಮಾಡಿ ಹಾಗೆ ತಿಂಡಿ ಜೋಳದ ರೊಟ್ಟಿ ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಇದು ಮೊಸರು ಶಾಳೆ ಅಂತ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಮೊಸರು ಶಾಳೆ ಮಾಡಿ ರೈಸ್ ಮಾಡಿದ್ದೆ. ಸಾಂಬಾರೇನು ಮಾಡಿಲ್ಲ, ಈಗ ಸಂಜೆಗೆ ಮಾಡಬೇಕು. ಮತ್ತೆ ಯಾಕೆ ಮಾಡಿಲ್ಲ ಅಂತಂದರೆ ಇವತ್ತು ನಮ್ಮ ಮನೆಗೆ ಪವಿತ್ರಕ್ಕ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರು ಕೂಡ ಬರ್ತಾರೆ, ನಮ್ಮ ಮಾಮ ಮತ್ತು ಅಕ್ಕ ಇಬ್ಬರು ಬರ್ತಾರೆ. ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡಿದ್ರಾಗುತ್ತೆ ಅಂತ ಸಾಂಬಾರೇನು ಮಾಡಿಟ್ಟಿಲ್ಲ, ಬಂದಮೇಲೆ ಮಾಡೋಣ ಅಂತ. ಒಬ್ಬಟ್ಟು ಮಾಡೋ ಪ್ಲಾನ್ ಇದೆ, ನೋಡೋಣ ಏನು ಮಾಡೋದು ಅಂತ. ಈಗ ಲಡ್ಡುನು ಕೂಡ ಸ್ನಾನ ಮಾಡಿಸಿದ್ದೀನಿ, ಇನ್ನು ತಲೆ ಬಾಚಿಲ್ಲ, ಹಣೆಗಿಟ್ಟಿಲ್ಲ, ಏನೂ ಕೂಡ ಆಗಿಲ್ಲ. ಲೇಟಾಗಿ ಇವತ್ತು ನಾನು ಕ್ಲೀನ್ ಮಾಡ್ತಾ ಇದ್ನಲ್ಲ, ನನ್ನ ಜೊತೆ ಅವಳು ಕೂಡ ರೋಸ್ ಎಲ್ಲ ಮಾಡ್ಕೊಳ್ತಾಳೆ ಅಂತ ಸ್ನಾನ ಮಾಡಿಸಿರ್ಲಿಲ್ಲ. ಈಗ ಸ್ನಾನ ಮಾಡಿಸಿ ಬಿಟ್ಟಿದ್ದೀನಿ. ಏರ್ ಸ್ವಲ್ಪ ಡ್ರೈ ಆಗಲಿ ಜುಟ್ಟು ಹಾಕೋದಕ್ಕೆ ಅಂತ. ಇವಾಗ ಜುಟ್ಟು ಹಾಕ್ಬೇಕು ಅಲ್ವಾ ಲಡ್ಡು? ಹ್ಞೂ, ಜುಟ್ಟು ಹಾಕೋಣ ಹೇಳಿ.
ಇವತ್ತು ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಕಾರಣ ಏನಂತ ಗೊತ್ತು. ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಇವತ್ತು ಅಕ್ಕ ಬರ್ತಾರೆ, ಹಾಗಾಗಿ ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಹಾಗೆ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ, ಜೋಳದ ರೊಟ್ಟಿ. ಫಸ್ಟು ನೀರೆಲ್ಲ ಕಾಯಿಸ್ಕೊಂಡು ನಂತರ ಅದಕ್ಕೆ ಉಪ್ಪು ಹಾಕಿದ್ದೆ, ರುಚಿಗೆ ಎಷ್ಟು ಬೇಕಷ್ಟು. ಹಿಟ್ಟನ್ನು ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡು ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಫುಲ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ತೋರಿಸ್ತಾ ಇಲ್ಲ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಹಾಕೋದಕ್ಕೆ ಈಸಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಚೆನ್ನಾಗಿ ನಾದಿಲ್ಲ ಅಂತ ಅಂದರೆ ರೊಟ್ಟಿನ ಮಣೆ ಮೇಲೆ ತೊಟ್ಟಿರ್ತೀವಲ್ಲ, ಅದನ್ನು ಹಂಚಿನ ಮೇಲೆ ಹಾಕೋದಕ್ಕೇ ಬರೋದಿಲ್ಲ, ಅಷ್ಟು ಬೇಗ ಕಿತ್ತೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ.
ಹಾಂ, ನೀನು ನಮ್ಮ ಅಕ್ಕ ಕೆಳಗೆ ಕೇಳ್ತಿದ್ದೀರಾ, ಅದನ್ನ ಬಿಟ್ಟು ನೀನು ಬೇರೆ ಏನು ಹೇಳ್ಬೇಡ. ಆಯ್ ಬ್ರೌನಿ, ಬ್ರೌನಿ ಮಾತಾಡಿದ ತಕ್ಷಣ ಪಕ್ಕಕ್ಕೆ ಬರ್ತೀಯಾ ಬ್ರೌನಿ ನೀನು? ಹಾಂ, ನನ್ನ ಮಗಳಂತೂ ಫುಲ್ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ನ. ಈಗ ಗಾಳಿ ಬಂದ ತಕ್ಷಣ ಎಲ್ಲ ಬಂದು ಕಾಲು ಕಾಲಿಗೇನೋ ಓಡಾಡಿದರೆ ಕಾಲಿಗೆ ಅಂಟ್ಕೊಳ್ತಾ ಇದೆ. ಹಾಗಾಗಿ ನಾನು ಕಸ ಗುಡಿಸ್ತೀನಿ ಮಮ್ಮಿ ಅಂತ ಕಸ ಗುಡಿಸ್ತಾ ಇರೋದು. ಹಸ್ಗಳು ಬರ್ತವೆ, ಹಾಗಾಗಿ ಬೋಸ ಅಲ್ಲಿ ರೆಡಿ ಆಗಿದೆ. ಇಲ್ಲಿ ನಿತ್ಯ ಕಸ ಗುಡಿಸ್ತಾ ಇದ್ದಾರೆ. ಹಾಲು ಕರ್ಕೊಳ್ಬೇಕು ಈಗ, ಹಸ್ಗಳು ಬಂದಮೇಲೆ ಬೂಸ ಇಟ್ಟು ಹಾಲು ಕರಿಬೇಕು. ಅಕ್ಕ ಇನ್ನೂ ಬಂದಿಲ್ಲ, ಬೈಕಲ್ಲಿ ಬರ್ತಾರೆ. ಮಾಮನ ಡ್ಯೂಟಿ ಮುಗಿಸ್ಕೊಂಡು ಬೈಕಲ್ಲಿ ಬರ್ತಾರೆ. ಲೇಟ್ ಆಗುತ್ತೆ ಬರೋದು. ಏನು ಮಾಡೋದು ನೋಡೋಣ. ಬ್ರೌನಿ ಕಸ ಗುಡಿಸ್ಲಿ ಬಾ ಈ ಕಡೆ. ಅಲ್ಲಿ ಏನು ನೋಡ್ತಾ ಇದೀಯಾ ಬ್ರೌನಿ? ಇಲ್ಲಿ ಬ್ರೌನಿ ಏನು ನೋಡ್ತಾ ಇದೀಯಾ ಅಲ್ಲಿ?
ನಾಳೆ ದೋಸೆ ಮಾಡೋಣ ಅಂತ ನಾನಿಲ್ಲಿ ದೋಸೆಗೆ ನೆನೆ ಹಾಕಿಟ್ಟಿದ್ದೆ ಬೆಳಗ್ಗೆನೆ. ಇವತ್ತು ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿಟ್ಟಿದ್ದೀನಿ. ಹಿಟ್ಟು ಯಾವ ರೀತಿಯಾಗಿ ಉಬ್ಬಿ ಬರುತ್ತೆ ಅಂತ ಗೊತ್ತಿಲ್ಲ. ಅಕ್ಕ ಫೋನ್ ಮಾಡಿದರು, ಅಕ್ಕ ಎಲ್ಲಿದ್ದಾರೆ ಅಂತ ಕೇಳಿಕೊಂಡು ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಅಲ್ಲೇ ಟೈಮ್ ಸಂಜೆ ಐದೂವರೆ ಆಗಿದೆ. ಬೇಗ ರುಬ್ಬಿಟ್ರೆ ಚೆನ್ನಾಗಿ ಹಿಟ್ಟು ಹುಳಿ ಬರುತ್ತೆ ಅಂತ. ಇವಾಗ ಮಳೆಯೆಲ್ಲ ಬರ್ತಾಯಿದೆ, ಶೀತ ಇದೆಯಲ್ಲ, ಹಾಗಾಗಿ ಬೇಗ ಉಬ್ಬಿ ಬರಲ್ಲ ಲೇಟಾಗಿ ಹಿಟ್ಟನ್ನು ಕಲಸಿಟ್ರೆ. ಹಾಗಾಗಿ ಬೇಗನೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಅಕ್ಕಿ ಕೂಡ ಬೇಗನೆ ನೆನೆ ಹಾಕಿಟ್ಟಿದ್ದೆ. ನಾನಿಲ್ಲಿ ಅಕ್ಕಿ ನೆನೆಸಿದ್ನಲ್ಲ, ಅದಕ್ಕೀಗ ಉದ್ದಿನಬೇಳೆ, ಅವಲಕ್ಕಿ, ಹಾಗೆ ಕಡಲೆಬೇಳೆ, ತೊಗರಿಬೇಳೆ, ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಇಷ್ಟನ್ನು ಕೂಡ ನೆನೆಸಿಟ್ಟಿದ್ದೆ. ಹಾಗೆ ತಟ್ಕೊಣಿ ಬೇಳೆ ಸ್ವಲ್ಪ ಹಾಕಿದ್ದೆ. ಇದನ್ನು ಕೂಡ ದೋಸೆ ಬ್ಯಾಟರ್ನ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ. ಹಾಗಾಗಿ ಮತ್ತೆ ಏನು ಫುಲ್ ಡೀಟೇಲಾಗಿ ಹೇಳಿಲ್ಲ. ನೀವು ವ್ಯೂವರಿದ್ದರೆ ಅದನ್ನು ಒಮ್ಮೆ ಚೆಕ್ ಮಾಡಿ. ಈ ರೀತಿ ದೋಸೆ ಬ್ಯಾಟರ್ನ ರೆಡಿ ಮಾಡಿಕೊಂಡ್ರೆ ದೋಸೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಏನಂತಂದರೆ, ತಟ್ಕುಣಿ ಬೇಳೆ ಎಲ್ಲ ಹಾಕಿ ದೋಸೆ ಬ್ಯಾಟರ್ನ ರೆಡಿ ಮಾಡಿದರೆ ತುಂಬ ಕ್ರಿಸ್ಪಿಯಾಗಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಈ ಬ್ಯಾಟರಲ್ಲಿ ಪಡ್ಡು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇದು ದೋಸೆಗೆ ಮಾತ್ರ ಚೆನ್ನಾಗಿರುತ್ತೆ. ದೋಸೆ ಮಾಡೋದಾದರೆ ಈ ರೀತಿ ಟ್ರೈ ಮಾಡಿ.
ಹಾಗೆ ಈ ಹೂ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಡುತ್ತೆ ಅಂತ. ಆದರೆ ಬೆಳಗಿನ ಟೈಮ್ ಬಿಡೋದಿಲ್ಲ. ಅಲ್ಲಿ ಅಮ್ಮನ ಮನೆ ಹತ್ರ ಎಲ್ಲ ಬೆಳಗಿನ ಟೈಮೇ ಹೂ ಬಿಟ್ಟಿರೋದು. ಇಲ್ಲಿ ಸಂಜೆ ಟೈಮ್, ಸಂಜೆ ಆಗ್ತಾ ಆಗ್ತಾ ಹೂ ಚೆನ್ನಾಗಿ ಅರಳುತ್ತೆ. ಈ ರೀತಿ ಇರುತ್ತೆ. ಕೊನೆಗೆ ಈ ರೀತಿ ಆಗಿದೆ. ಇನ್ನು ಸ್ವಲ್ಪ ದೊಡ್ಡದಾಗಿ ಅರಳುತ್ತೆ. ಎಂಥದ್ಲ? ಹಾಂ, ಅದ್ರ ಹತ್ರ ಕಿತಾಪತಿ ಮಾಡಬೇಡ, ಸಿಟ್ಟು ಬಂದರೆ ಅದೇ ಪರ್ಚಿದ್ರೆ ಏನು ಮಾಡ್ತೀಯಾ? ಹಾಂ, ಪರ್ಚುತ್ತೆ. ನಡಿ, ಜೂಟ ಹಾಕ್ತೀನಿ ನಡಿ. ಹ್ಞೂ, ಗುಂಡ ಗುಂಡ ಅಲ್ಲ ಅದು, ಬ್ರೌನಿ ಬ್ರೌನಿ. ಅಪ್ಪಂದು ವಾಚಾಗಿ ತಗೊಂಡು ಬಂದಿದ್ಯಾ? ಹೊಡೆಯುತ್ತೆ, ಇಟ್ಟು ಬರೋಕೋ ಒದೆ ಬಿಡುತ್ತೆ. ಹ್ಞೂ,
ಲಡ್ಡುಗೆ ಜುಟ್ಟು ಹಾಕಿಸ್ಕೊಳ್ಳೋದು ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ. ಅವಳು ಚಿಕ್ಕವಳಿದ್ದಾಗಿಂದನೂ ಕೂಡ ಹಾಗೇನೆ. ಅವಳದು ಫಸ್ಟು ಮುಡಿ ಕೊಟ್ಟಿದ್ದು ನಾವು ದೇವರಿಗೆ ಎರಡು ವರ್ಷ ಆದಾಗ, ಅಂದರೆ ಎರಡು ವರ್ಷ ಕಂಪ್ಲೀಟಾಗಿ ಮೂರು ವರ್ಷಕ್ಕೆ ಬಿದ್ದಾಗೇ ನಾವು ಮುಡಿ ಕೊಟ್ಟಿದ್ದು. ನಮ್ಮ ಕಡೆ ಒಂಬತ್ತು ತಿಂಗಳು ವರ್ಷಕ್ಕೆ ಕೊಡ್ತಾರೆ. ವರ್ಷಕ್ಕೆ ಕೊಡೋಕ್ಕಾಗಲಿಲ್ಲ ಅಂತಂದರೆ, ಅಂದರೆ ಒಂದು ವರ್ಷ ತುಂಬ ದೊಡ್ಡ ಕೊಡೋದಕ್ಕಾಗಲಿಲ್ಲ ಅಂತಂದರೆ ಅವಳಿಗೆ ಮೂರು ವರ್ಷಕ್ಕೆ ಬೀಳೋವರೆಗೂ ಕೂಡ ಮುಡಿ ಕೊಡೋ ಆಗಿಲ್ಲ. ಕೆಲವೊಂದು ರೀಸನ್ಗಳಿಂದ ಅವಳಿಗೆ ಮುಡಿ ಕೊಡೋದಕ್ಕಾಗಲೇ ಇಲ್ಲ. ಆವಾಗ ಅವಳ ಕೂದಲು ಎಷ್ಟು ಚೆನ್ನಾಗಿ ಬೆಳೆದಿತ್ತು ಗೊತ್ತಾ, ಫುಲ್ ಒಂದು ಜುಟ್ಟು ಹಿಂದಕ್ಕೇ ಹಾಕ್ಬೋದಿತ್ತು, ಅಷ್ಟು ಚೆನ್ನಾಗಿ ಕೂದಲು ಬೆಳೆದಿತ್ತು. ಆವಾಗಲೂ ಕೂಡ ಅವಳು ಜುಟ್ಟು ಹಾಕಿಸ್ಕೊಳ್ತಾ ಇರಲಿಲ್ಲ. ಹಾಕಿದ್ರೂ ಎರಡು ನಿಮಿಷ ಐದು ನಿಮಿಷ ಎಲ್ಲ ಕಿತ್ತಾಕಿರೋಳು. ರಿಬ್ಬನ್ನು ಕ್ಲಿಪ್ಪು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೇ ಎಸ್ತಿರೋಳು. ಡೈಲಿ ಅವಳಿಗೆ ರಿಬ್ಬನ್ ಕ್ಲಿಪ್ ಹುಡ್ಕೋದೇ ಆಗೋದು, ಅಷ್ಟು ಹಠ ಮಾಡೋಳು, ಹಾಕಿಸ್ಕೊಳ್ತಾನೇ ಇರಲಿಲ್ಲ. ದೊಡ್ಡೋಳಾಗ್ತಾ ಆಗ್ತಾ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಇವಾಗ ಎರಡು ಮುಡಿ ಕೊಟ್ಟಾಗಿದೆ, ಇದು ಇವಾಗ ಕೊಟ್ಟರೆ ಮೂರನೇದು, ಮೂರನೇದು ಕೊಟ್ಟರೆ ಮುಗೀತು, ಇನ್ನು ಕೊಡೋದಿಲ್ಲ, ಇನ್ನು ಕಟಿಂಗ್ ಮಾಡಿಸೋದು ಅಷ್ಟೇ. ಕೆಲವರು ಈಗಲೂ ಹೇಳ್ತಾ ಇರ್ತೀರ ಲಡ್ಡು ಕೂದಲು ಜಾಸ್ತಿ ಬೆಳೆದಿದೆ ಕಟಿಂಗ್ ಮಾಡಿಸಿ ಅಂತ. ಈ ಕಾರಣಗಳಿಂದ ಮಾಡಿಸಿಲ್ಲ ಅಷ್ಟೇ, ಕಟಿಂಗ್ ಮಾಡಿಸೋದಿಲ್ಲ ಈ ಸಲ, ಮುಡಿ ಕೊಟ್ಟಾದ್ಮೇಲೆ ಮಾಡಿಸ್ತೀವಿ. ಇವತ್ತು ಕೂಡ ಅಕ್ಕ ಬರ್ತಾರೆ ಅಂತ ಹೇಳಿ ಜುಟ್ಟು ಹಾಕ್ತಾ ಇದ್ದೀನಿ. ಇಲ್ಲ ಅಂತಂದರೆ ಲಡ್ಡು ಜುಟ್ಟು ಹಾಕಿಸ್ಕೊಳ್ಳೋದೇ ಇಲ್ಲ, ಅವಳಿಗೆ ಆ ಥರ ಎಲ್ಲ ಇಷ್ಟನೇ ಇಲ್ಲ, ಫ್ರೀ ಹೇರೇ ಇಷ್ಟ ಅಂತ ಅನಿಸುತ್ತೆ. ನೈಟ್ ಮಲಗಬೇಕಾದ್ರೆ ಬೇಡ, ಡೇ ಕೂಡ ಅವಳು ಸ್ವಲ್ಪನೂ ಜುಟ್ಟು ಹಾಕಿಸ್ಕೊಳ್ಳೋದೆಲ್ಲ. ಹಾಕ್ಸಿದ್ರೆ ಐದು ನಿಮಿಷ ಹತ್ತು ನಿಮಿಷ ಕಾಲು ಗಂಟೆ ಇದ್ದರೆ ಜಾಸ್ತಿ ಕಿತ್ತು ಎಸ್ದು ಬರ್ತಾ ಇರ್ತಾಳೆ. ಹಾಗೆ ರಿಬ್ಬನ್ ಕೂಡ ಸಿಗೋ ರೀತಿಯಾಗಿ ಹಾಕೋದಿಲ್ಲ, ಎಲ್ಲಿ ಬೇಕಲ್ಲಿ ಎಸ್ದು ಬಂದಿರ್ತಾಳೆ. ಹಾಗಾಗಿಯೇ ಅವಳಿಗೆ ಜುಟ್ಟು ಹಾಕಿರೋದಿಲ್ಲ. ಅವಳಿಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆಯೇ ಫ್ರೀಯಾಗೇ ಬಿಟ್ಟಿರ್ತೀನಿ. ಇವತ್ತು ಹೇಳ್ದೆ ಅಕ್ಕ ಬರ್ತಾರೆ, ಪಯ್ಯಮ್ಮ ಬಂದು ಆಡ್ಕೊಳ್ತಾಳೆ ನಿನ್ನನ್ನು, ಜುಟ್ಟು ಹಾಕ್ಕೊಂಡಿಲ್ಲ ಅಂತಂದರೆ ಹಾಕ್ಕೊಳ್ಬೇಕು ಅಂತ ಹೇಳಿದ್ಕೆ, ಹ್ಞೂ ಸರಿ ಅಮ್ಮ ಹಾಕು ಹಾಕು ಅಂತ ತುಂಬ ಇಷ್ಟಪಟ್ಟು ಇವತ್ತು ಕುತ್ಕೊಂಡು ಜುಟ್ಟು ಹಾಕ್ತಾ ಇದ್ದಾಳೆ. ಏನಾಯ್ತಂತಂದರೆ ಅಕ್ಕ ಬಂದ ಮೇಲೆ ಅಕ್ಕನಿಗೆ ತೋರಿಸಿ ಒಂದು ಕಾಲು ಗಂಟೆ ಇತ್ತಂತ ಅನಿಸುತ್ತೆ ಜುಟ್ಟು ಅಷ್ಟೇ. ಅಕ್ಕ ಬಂದ ಮೇಲೆ ಕಿತ್ತು ಹಾಕಿದ್ಲು, ಮುಗೀತಲ್ಲಿಗೆ. ಮುಂದಕ್ಕೆ ಒಂದು ಜುಟ್ಟು ಹಾಕ್ಬೋದು ಅಷ್ಟೇ, ಎರಡು ಜುಟ್ಟು ಹಾಕೋದಕ್ಕೆಲ್ಲ ಆ ಥರ ಸಿಗೋದಿಲ್ಲ. ಯಾಕೆಂದರೆ ಅವಳು ಕೂದಲು ಅಷ್ಟು ಉದ್ದ ಇಲ್ಲ, ದಪ್ಪ ಇದೆ ಕೂದಲು, ನೋಡೋದಕ್ಕೆ ದಪ್ಪವಾಗಿ ಕಾಣಿಸುತ್ತೆ, ಆದರೆ ಕೂದಲು ಉದ್ದ ಇಲ್ಲ. ಇನ್ನು ಪೂರ್ತಿ ಮುಂದೆ ಎಲ್ಲ ಕೂದಲು ಸಿಗ್ತಾನೇ ಇರಲಿಲ್ಲ. ಇವತ್ತು ಫಸ್ಟು ಟೈಮ್ ಎರಡು ಜುಟ್ಟು ಹಾಕೋಣ ಅಂತ ಟ್ರೈ ಮಾಡಿದೆ. ತಕ್ಕ ಮಟ್ಟಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲಡ್ಡು ಹೇಗೆ ಕಾಣಿಸ್ತಾ ಇದ್ದಾಳೆ ಎರಡು ಜುಟ್ಟಲ್ಲಿ ಕಮೆಂಟ್ ಮಾಡಿ. ಒಂದು ಜುಟ್ಟಲ್ಲೇ ಡೈಲಿ ಅದೇ ಥರ ಬಾಚುತ್ತಾ ಇದ್ನಲ್ಲ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಎರಡು ಜುಟ್ಟು ಹಾಕಿದೆ. ಹೇಗೆ ಕಾಣಿಸ್ತಾ ಇದ್ದಾಳೆ ಲಡ್ಡು? ಅವ್ರದ್ದು ಕೂಡ ಹಸು ಎಲ್ಲ ಇದೆ, ಎರಡು ಹಸು ಇದೆ. ಹಾಗಾಗಿ ಹಸು ಎಲ್ಲ ಕಟ್ಟಿ ಮೇವು ಹಾಕಿ ಬರಬೇಕಲ್ಲ, ಹಾಗಾಗಿ ಬರೋ ಅಷ್ಟರಲ್ಲಿ ಅವ್ರ ಊರಿರೋದು ಬಾಣವಾರದ ಹತ್ರ. ಅವ್ರ ಊರಿಗೆ ಹೋಗಿದ್ದನ್ನು ಕೂಡ ನಾನು ವ್ಲಾಗಲ್ಲಿ ತೋರಿಸಿದ್ದೆ, ಎರಡು ವ್ಲಾಗ್ ಮಾಡಿದ್ದೆ ಅಕ್ಕನ ಮನೆಯಿಂದ. ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಏಳುವರೆ ಆಯಿತು. ಅವತ್ತು ಅಪ್ಪ ಬಂದಾಗ್ಲೂ ಹಾಗೇ ಇತ್ತು, ಅಡುಗೆ ಮಾಡೋಣ ಅಂತಂದರೆ ಕರೆಂಟ್ ಇಲ್ಲ. ಇವತ್ತು ಕೂಡ ಸೇಮ್ ಅದೇ ರೀತಿ ಆಯಿತು, ಕರೆಂಟ್ ಹೋಯಿತು, ಅಕ್ಕ ಬಂದರು. ಒಬ್ಬಟ್ಟು ಮಾಡೋದಕ್ಕೆ ಅಂತ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ, ಹಬ್ಬ ಮಾಡೋದಕ್ಕಾಗುತ್ತೋ ಇಲ್ವೋ ಅಂತ ಅನಿಸ್ಬಿಟ್ಟಿತ್ತು. ಒಂದು ಕಾಲು ಗಂಟೆ ಮಧ್ಯದಲ್ಲಿ ಕರೆಂಟ್ ಬಂತು. ಆ ಕಾಲು ಗಂಟೆಲಿ ಸಾಂಬಾರಿಗೆ ಕೂಡ ರುಬ್ಕೊಂಡ್ವಿ, ಹಾಗೆ ಹೂರ್ಣನೂ ಕೂಡ ಸ್ವಲ್ಪ ಎಷ್ಟು ಬೇಕಷ್ಟು ಮಾಡೋಣ, ಉಳಿದಿದ್ದನ್ನು ನಾಳೆ ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡು ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಬೇಳೆ ಕೂಡ ರುಬ್ಕೊಂಡ್ವಿ. ಅಷ್ಟರಲ್ಲಿ ಕರೆಂಟ್ ಹೋಯ್ತು. ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ಅಕ್ಕ ಬರ್ತಾರೆ, ಅಕ್ಕನ ಜೊತೆ ಈ ವ್ಲಾಗ್ ಮಾಡೋಣ, ಚೆನ್ನಾಗಿರುತ್ತೆ ಒಂದೇ ಥರ ವ್ಲಾಗ್ಗಿಂತ ಅಂತ ಅಂದ್ಕೊಂಡು ಎಲ್ಲ ತಯಾರಿ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಆದರೆ ಕರೆಂಟ್ ಇರಲಿಲ್ಲ. ಕರೆಂಟ್ ಇಲ್ಲ ಅಂತಂದರೆ ವ್ಲಾಗ್ ಮಾಡಿದರೆ ಕ್ಲಾರಿಟಿ ಕೂಡ ಇರೋದಿಲ್ಲ. ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಏಕೆಂದರೆ ಪುಟಾಣಿ ವ್ಲಾಗ್ ಆಗುತ್ತೆ ಅಂತ ನೆಕ್ಸ್ಟ್ ಡೇ ಸ್ವಲ್ಪ ಕ್ಲಿಪ್ಗಳನ್ನು ಇವತ್ತು ಆ್ಯಡ್ ಮಾಡ್ತಾ ಇದ್ದೀನಿ. ಇವರಿಬ್ಬರು ಫ್ರೆಂಡ್ಸ್ ಆಗಿದ್ದಾರೆ. ಬ್ರೌನಿ ಮನೆ ಪಕ್ಕ ಯಾರನ್ನೂ ಕೂಡ ಬರೋದಕ್ಕೆ ಬಿಡೋದಿಲ್ಲ, ಆದರೆ ಈ ನಾಯಿ ಒಂದನ್ನು ಮನೆ ಹತ್ರ ಬರೋದಕ್ಕೆ ಬಿಡ್ತಾನೆ. ಇವತ್ತು ಬೆಳಗ್ಗೆ ನೀರು ಬಿಟ್ಟಿದ್ರು, ಎಲ್ಲ ನೀರು ಹಿಡ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಇತ್ತು ಮುಗಿಸ್ಕೊಂಡು ನೆಲ ಎಲ್ಲ ಒರೆಸಿ ಕಿಚನ್ ಒಂದು ಕ್ಲೀನ್ ಮಾಡೋದಿದೆ. ಈಗ ತಿಂಡಿ ಮಾಡೋದಕ್ಕೆ ಅಂತ ಬಂದೆ. ಅಡುಗೆ ಎಲ್ಲ ಬೇಗ ಮಾಡ್ಬೋದು. ಈ ರೀತಿ ಈರುಳ್ಳಿ ಕಟ್ ಮಾಡೋದು, ಕಾಯಿ ತುರ್ಕೊಳ್ಳೋದು ಇದೇ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳತ್ತೆ. ಅಕ್ಕ ಇವತ್ತು ಆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಟ್ಟು ಕಾಯಿ ತುರ್ಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ರು. ನಾನು ನಂತರ ತಿಂಡಿ ಮಾಡಿದೆ. ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ದೋಸೆ ಬ್ಯಾಟರ್ ಕೂಡ ಚೆನ್ನಾಗಿ ರೆಡಿ ಆಗಿತ್ತು, ಅಂದರೆ ಹಿಟ್ಟೆಲ್ಲ ಚೆನ್ನಾಗಿ ಉಬ್ಬಿ ಬಂದಿತ್ತು. ಈಗ ಆಚೆಲಿ ಕೆಲಸ ಇತ್ತಲ್ಲ, ಆವಾಗಲೇ ಆಲೂಗೆಡ್ಡೆನ ಬೇಯಿಸಿಟ್ಟು ಹೋಗಿದ್ದೆ. ಬೆಂದ ಮೇಲೆ ಬೇಗ ಒಗ್ಗರಣೆ ಮಾಡಿದರೆ ಪಲ್ಯ ರೆಡಿ ಆಗುತ್ತೆ ಅಂತ. ಈ ಕಡೆ ಚಟ್ನಿಗೆ ಕೂಡ ರೆಡಿ ಆಗ್ತಾಯಿದೆ. ಅಕ್ಕ ನಾನು ಸಿಪ್ಪೆ ಸುಲ್ಕೊಡ್ತೀನಿ ಅಂತ ಅಂದರು. ಹಾಗಾಗಿ ಅವ್ರ ಸಿಪ್ಪೆ ಸುಲಿಯೋದ್ರೊಳಗೆ ನಾನು ಈ ಕಡೆ ಒಗ್ಗರಣೆ ಮಾಡ್ತೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ನನಗೆ ಈ ಪಲ್ಯ ಅಂತಲ್ಲ, ಒಗ್ಗರಣೆ ಪಲ್ಯಗಳಿಗೆ ಈರುಳ್ಳಿ ಜಾಸ್ತಿ ಹಾಕಿದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಆಪ್ಷನಲ್ಲ, ಅಕ್ಕ ಹಾಕೋದಿಲ್ವಂತೆ, ನಾನು ಹಾಕ್ತಾಯಿದ್ದೀನಿ ಇಲ್ಲಿ. ನಮ್ಮದೆಲ್ಲ ಒಂದೇ ಸೈಡ್ ಅಡುಗೆ ಆದ್ರೂ ಕೂಡ ಮಾಡೋದಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನಾನು ಮಾಡೋ ಟೇಸ್ಟೇ ಬೇರೆ ರೀತಿ ಬರುತ್ತೆ, ಅಕ್ಕ ಮಾಡೋ ಟೇಸ್ಟೇ ಬೇರೆ ರೀತಿ ಬರುತ್ತೆ. ಹಾಗಾಗಿ ಅಕ್ಕ ಯಾವ ರೀತಿಯಾಗಿ ಮಾಡ್ತಾರೆ ತೋರಿಸೋಣ ಹೂರ್ಣ ಸಾಂಬಾರು ಅಂತೆಲ್ಲ ಅಂದ್ಕೊಂಡಿದ್ದೆ. ಆದರೆ ಕರೆಂಟ್ ಇರಲಿಲ್ಲ, ಎಲ್ಲ ಪ್ಲ್ಯಾನ್ ಕೂಡ ಫ್ಲಾಪ್ ಆಯಿತು. ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಬೇಯಿಸುವಾಗಲೇ ಉಪ್ಪು ಹಾಕಿದ್ದೆ. ಸಿಪ್ಪೆನೆಲ್ಲ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ನಂತರ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡ್ತೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೀನಿ. ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ, ಹಾಗೆ ಚೆನ್ನಾಗಿ ಬೇಯಿಸಿರ್ತೀನಿ. ನನಗೆ ಈ ರೀತಿಯಾಗಿ ಇದ್ದರೆ ಪಲ್ಯ ತುಂಬ ಇಷ್ಟ ಆಗುತ್ತೆ. ಹುಡಿ ಹುಡಿ ಥರ ಇದ್ದರೆ ನಂಗೆ ಆಲೂಗೆಡ್ಡೆ ಪಲ್ಯ ದೋಸೆಗೆ ಅಷ್ಟು ಇಷ್ಟ ಆಗೋದಿಲ್ಲ. ಚಟ್ನಿ ಮಾಡಿ ದೋಸೆ ಮಾಡಿದೆ. ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಎಲ್ಲರೂ ಕೂಡ ತಿಂಡಿ ಮುಗಿಸ್ಕೊಂಡ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದ್ರ ಕಂಟಿನ್ಯೂಷನ್ ಪಾರ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.